ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಭಾರತವು ಅನೇಕ ಇತಿಹಾಸ ಮತ್ತು ಪರಂಪರೆಗಳನ್ನು ಹೊಂದಿರುವ ದೇಶವಾಗಿದೆ. ಈ ಭಾರತದ ಗುರುತಾಗಿ ಹಲವಾರು ಪವಿತ್ರ ಸ್ಥಳಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಆರಾಧನಾ ಸ್ಥಳವೆಂದರೆ ಅಜ್ಮೀರಿನಲ್ಲಿರುವ ಅಜ್ಮೀರ್ ದರ್ಗಾ. ಇದು ವಿಶ್ವಪ್ರಸಿದ್ಧವಾದ ಸ್ಥಳವಾಗಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಸೇರಿದಂತೆ ಜನರು ಇಲ್ಲಿಗೆ ಬಂದು ಹೋಗುತ್ತಾರೆ. ಇಲ್ಲಿ ಜಾತಿ ಧರ್ಮದ ಭೇದವಿಲ್ಲ. ಜಾತಿ ಮತ್ತು ಧರ್ಮವನ್ನು ಮೀರಿ ಲಕ್ಷಾಂತರ ಜನರು ಈ ಪವಿತ್ರ ಭೂಮಿಗೆ ಭೇಟಿ ನೀಡುತ್ತಾರೆ. ಆದರೆ ಇಂದು ಈ ಪವಿತ್ರ ಭೂಮಿಯನ್ನು ಕಲುಷಿತಗೊಳಿಸಲು ಸಂಘ ಪರಿವಾರ ಶಕ್ತಿಗಳು ಪ್ರಯತ್ನಿಸುತ್ತಿವೆ. ಅಜ್ಮೀರ್ ದರ್ಗಾ ಮೊದಲು ಶಿವನ ದೇವಾಲಯವಾಗಿತ್ತು ಎಂದು ಅವರು ಹೇಳಿಕೊಳ್ಳುತ್ತಿದ್ದಾರೆ. ಆ ದರ್ಗಾದ ಕೆಳಗೆ ಶಿವಲಿಂಗವಿದೆ ಎಂದು ಅವರು ವಾದಿಸುತ್ತಿದ್ದಾರೆ. ಆದರೆ ಅಜ್ಮೀರ್ ದರ್ಗಾದ ಇತಿಹಾಸವನ್ನು ಗಮನಿಸಿದರೆ ಹದಿನಾಲ್ಕನೇ ಶತಮಾನದಲ್ಲಿ ಬದುಕಿದ್ದ ಸೂಫಿ ಸಂತ ಖಾಜಾ ಮುಯಿನುದ್ದೀನ್ ಚಿಶ್ತಿ ಕದ್ದಸಲ್ಲಾಹು ಸಿರ್ರುಲ್ ಅಜೀಜ್ ಅವರು ಈ ಭೂಮಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಒಂದು ಸಾವಿರದ ಇನ್ನೂರ ಮೂವತ್ತಾರರಲ್ಲಿ ಅವರು ಈ ಲೋಕವನ್ನು ತೊರೆದರು. ಒಂದು ಸಾವಿರದ ಮುನ್ನೂರ ಮೂವತ್ತೆರಡರಲ್ಲಿ ಅವರಿಗಾಗಿ ಈ ದರ್ಗಾವನ್ನು ನಿರ್ಮಿಸಲಾಯಿತು. ನಂತರ ಇದು ವಿಶ್ವಪ್ರಸಿದ್ಧವಾಯಿತು. ವಿಶ್ವದಾದ್ಯಂತದಿಂದ ಪ್ರವಾಸಿಗರು ಮತ್ತು ಭಕ್ತರು ಇಲ್ಲಿಗೆ ಬರಲಾರಂಭಿಸಿದರು. ಆದರೆ ಇಂದು ಸಂಘ ಪರಿವಾರ ಶಕ್ತಿಗಳು ಈ ಪವಿತ್ರ ಸ್ಥಳವನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿವೆ. ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಆಗಿನ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಮುಕ್ತಾರ್ ಅಬ್ಬಾಸ್ ಇಬ್ಬರು ಅಜ್ಮೀರ್ ದರ್ಗಾಕ್ಕೆ ಚಾದರ್, ಪವಿತ್ರ ಬಟ್ಟೆ ಸಮರ್ಪಿಸಿದ್ದರು. ಇದು ಒಂದು ಸಾಂಪ್ರದಾಯಿಕ ಆಚರಣೆಯಾಗಿದ್ದು, ಜವಾಹರಲಾಲ್ ನೆಹರು ಕಾಲದಿಂದ ಭಾರತವನ್ನು ಆಳಿದ ಎಲ್ಲ ಪ್ರಧಾನಮಂತ್ರಿಗಳು ಇದನ್ನು ಮಾಡಿದ್ದಾರೆ. ನರೇಂದ್ರ ಮೋದಿಯು ಈ ಆಚರಣೆಯನ್ನು ನಿರ್ವಹಿಸಿದ್ದಾರೆ. ಇದು ಅಜ್ಮೀರ್ ದರ್ಗಾದ ಮೇಲಿನ ಅವರ ನಂಬಿಕೆಯನ್ನು ತೋರಿಸುತ್ತದೆ. ಆದರೆ ಇಂದು ಅವರ ಅನುಯಾಯಿಗಳು, ಅವರ ಸಿದ್ಧಾಂತವನ್ನು ಅನುಸರಿಸುವವರು ಈ ಪವಿತ್ರ ಸ್ಥಳವನ್ನು ನಾಶಪಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಹಿಂದೂ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ವಿಷ್ಣುಗುಪ್ತ ಶರ್ಮಾ ಅಜ್ಮೀರ್ ದರ್ಗಾ ಒಂದು ದೇವಾಲಯವಾಗಿತ್ತು ಮತ್ತು ಅದರ ಕೆಳಗೆ ಶಿವಲಿಂಗವಿದೆ ಎಂದು ದೂರು ಸಲ್ಲಿಸಿದ್ದಾರೆ. ಈ ದೂರನ್ನು ನ್ಯಾಯಾಲಯ ಒಪ್ಪಿಕೊಂಡು ದರ್ಗಾಕ್ಕೆ, ಪುರಾತತ್ವ ಇಲಾಖೆಗೆ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ನೋಟಿಸ್ ಕಳುಹಿಸಿದೆ. ಬಾಬರಿ ಮಸೀದಿಯನ್ನು ಕೆಡವಿ ರಾಮ ದೇವಾಲಯವನ್ನು ಕಟ್ಟಿದ ನಂತರ ಭಾರತದಲ್ಲಿ ಯಾವುದೇ ಆರಾಧನಾ ಸ್ಥಳವನ್ನು ಕಸಿದುಕೊಳ್ಳಬಹುದು ಎಂಬ ಧೋರಣೆಯಲ್ಲಿ ಸಂಘ ಪರಿವಾರ ಶಕ್ತಿಗಳು ಮುಂದುವರಿಯುತ್ತಿವೆ. ಜ್ಞಾನವಾಪಿ ಮಸೀದಿ, ಶಾಹಿ ಮಸೀದಿ ಮತ್ತು ಸಂಬಾಲ್ನ ಮಸೀದಿಗಳಿಗೂ ಇದೇ ರೀತಿಯ ಆರೋಪಗಳನ್ನು ಮಾಡಲಾಗಿದೆ. ಈಗ ಅಜ್ಮೀರ್ ದರ್ಗಾದ ವಿರುದ್ಧವೂ ಇವರು ತಿರುಗಿದ್ದಾರೆ. ಅಜ್ಮೀರ್ ದರ್ಗಾವು ವಿಶ್ವಕ್ಕೆ ಒಂದು ಮಾದರಿಯಾಗಿದೆ. ಕಾರಣ ಇದರ ಧಾರ್ಮಿಕ ಸೌಹಾರ್ದತೆ. ಜಾತಿ ಧರ್ಮದ ಭೇದವಿಲ್ಲದೆ ಪ್ರತಿ ತಿಂಗಳು ಲಕ್ಷಾಂತರ ಜನರು ಇಲ್ಲಿಗೆ ಬರುತ್ತಾರೆ.
ಭಕ್ತರು, ಪ್ರವಾಸಿಗರು ವಿಶ್ವದ ವಿವಿಧ ಭಾಗಗಳಿಂದ ಈ ಸ್ಥಳದ ವಿಶೇಷತೆಯನ್ನು ತಿಳಿದು ಇಲ್ಲಿಗೆ ಬರುತ್ತಾರೆ. ನಾವು ಶಿಕ್ಷಣ ಕಾಲದಲ್ಲಿ ಖಾಜಾ ಮುಯಿನುದ್ದೀನ್ ಚಿಶ್ತಿಯವರ ಬಗ್ಗೆ ಕಲಿತಿದ್ದೇವೆ. ಅವರು ಒಬ್ಬ ಮಹಾನ್ ಸೂಫಿ ಸಂತರಾಗಿದ್ದು ವಿಶ್ವಕ್ಕೆ ಅನೇಕ ಮಾದರಿಗಳನ್ನು ತೋರಿಸಿದವರು. ಈ ಪವಿತ್ರ ಭೂಮಿಯನ್ನು ಶಿವನ ದೇವಾಲಯವಾಗಿ ಮಾಡಲು ಪ್ರಯತ್ನಿಸುವಾಗ ಇವರು ನಮ್ಮ ದೇಶದ ಸಂವಿಧಾನವನ್ನೇ ಪ್ರಶ್ನಿಸುತ್ತಿದ್ದಾರೆ. ನಮ್ಮ ಸಂವಿಧಾನವು ಎಲ್ಲರಿಗೂ ತಮ್ಮ ಧಾರ್ಮಿಕ ನಂಬಿಕೆಗಳನ್ನು ಅನುಸರಿಸಲು ಮತ್ತು ಪ್ರಚಾರ ಮಾಡಲು ಸ್ವಾತಂತ್ರ್ಯವನ್ನು ನೀಡುತ್ತದೆ. ಈ ವಿಶ್ವಪ್ರಸಿದ್ಧ ಮುಸ್ಲಿಂ ಆರಾಧನಾ ಸ್ಥಳಕ್ಕೆ ಕೇವಲ ಮುಸ್ಲಿಮರಲ್ಲದೆ ವಿಶ್ವದ ವಿವಿಧ ಭಾಗಗಳಿಂದ ಜಾತಿ, ಧರ್ಮವನ್ನೂ ಮರೆತು ಜನರು ಬರುತ್ತಾರೆ. ಆದರೆ ಸಂಘಪರಿವಾರ ಶಕ್ತಿಗಳು ಇದನ್ನು ಶಿವನ ದೇವಾಲಯವಾಗಿ ಮಾಡಲು ಪ್ರಯತ್ನಿಸುತ್ತಿವೆ. ಇದರ ವಿರುದ್ಧ ಹೋರಾಡಬೇಕು. ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿದು ಈ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಇದಕ್ಕೆ ವಿರೋಧ ವ್ಯಕ್ತಪಡಿಸಬೇಕು. ಇಲ್ಲದಿದ್ದರೆ ಇಂದು ನಾವು ಮೌನವಾಗಿದ್ದರೆ ನಾಳೆ ಈ ದೇಶದಲ್ಲಿ ಇತರ ಧರ್ಮಗಳ ಆರಾಧನಾ ಸ್ಥಳಗಳಿಲ್ಲದಂತೆ ಸಂಘ ಪರಿವಾರ ಶಕ್ತಿಗಳು ಮಾಡಿಬಿಡುತ್ತವೆ. ಭಾರತದ ಬಹುಸಂಸ್ಕೃತಿಯನ್ನು, ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿದು ಜೀವಿಸುವ ಈ ದೇಶವನ್ನು ಹಿಂದೂ ರಾಷ್ಟ್ರವಾಗಿ ಮಾಡುವುದೇ ಅವರ ಗುರಿಯಾಗಿದೆ. ಆದರೆ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವ, ಧಾರ್ಮಿಕ ಸೌಹಾರ್ದತೆಯೊಂದಿಗೆ ಬದುಕುವ ಜನರು ಇದನ್ನು ಒಪ್ಪಿಕೊಳ್ಳುವುದಿಲ್ಲ. ಈ ಕಾರಣದಿಂದ ಎರಡು ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಅಜ್ಮೀರ್ ದರ್ಗಾಕ್ಕೆ ಚಾದರ್ ಸಮರ್ಪಿಸಿದ ಚಿತ್ರ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಅವರು ಒಂದು ಹೆಮ್ಮೆಯಿಂದ ನಾವು ಅಜ್ಮೀರ್ ದರ್ಗಾಕ್ಕೆ ಚಾದರ್ ಸಮರ್ಪಿಸಿದೆವು ಎಂದು ವಿಶ್ವಕ್ಕೆ ತಿಳಿಸಿದ್ದರು. ಆದರೆ ಇಂದು ಅವರ ಸಿದ್ಧಾಂತವನ್ನು ಅನುಸರಿಸುವವರು ಈ ಪವಿತ್ರ ಸ್ಥಳವನ್ನು ನಾಶಪಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಸಂಬಾಲ್ನಲ್ಲಿ ನಡೆದ ಘಟನೆಗಳನ್ನು ನಾವು ತಿಳಿದಿದ್ದೇವೆ. ಅಲ್ಲಿ ಒಂದು ಮಸೀದಿಗೆ ವಿರುದ್ಧವಾಗಿ ಆರೋಪ ಮಾಡಿ ಆರು ಮುಸ್ಲಿಮರನ್ನು ಪೊಲೀಸರು ಕ್ರೂರವಾಗಿ ಗುಂಡಿಟ್ಟು ಕೊಂದರು. ಇಂತಹ ಘಟನೆಗಳು ಇನ್ನು ನಮ್ಮ ದೇಶದಲ್ಲಿ ಪುನರಾವರ್ತನೆಯಾಗಬಾರದು. ಇದರ ವಿರುದ್ಧ ಧ್ವನಿ ಎತ್ತದಿದ್ದರೆ ಮುಸ್ಲಿಮರನ್ನು ಮತ್ತು ಇತರ ಧರ್ಮಗಳನ್ನು ಇವರು ನಾಶಪಡಿಸಿಬಿಡುತ್ತಾರೆ. ಅವರಿಗೆ ಭಾರತವನ್ನು ತಮ್ಮ ರಾಷ್ಟ್ರವನ್ನಾಗಿ ಮಾಡಬೇಕೆಂಬುದಷ್ಟೇ ಗುರಿಯಾಗಿದೆ. ನಾವು ಇದಕ್ಕೆ ಒಪ್ಪಿಕೊಡಬಾರದು. ಈ ದೇಶದಲ್ಲಿ ಎಲ್ಲ ಧರ್ಮಗಳಿಗೂ ಎಲ್ಲ ಜನರಿಗೂ ಬದುಕಲು ಅವಕಾಶವಿದೆ. ಮನುಷ್ಯನೇ ಮುಖ್ಯ ಎಂಬ ಮೌಲ್ಯವನ್ನು ಎತ್ತಿ ಹಿಡಿದು ನಾವು ಮುಂದುವರಿಯಬೇಕು. ಹಿಂಸಾಚಾರಿಗಳನ್ನು ಮತ್ತು ಕೋಮುವಾದಿಗಳನ್ನು ಒಡ್ಡೊಡಗಬೇಕು. ಅಲ್ಲಾಹು ಸುಬ್ಹಾನವತಾಲ ನಮ್ಮೆಲ್ಲರಿಗೂ ಈ ದೇಶದಲ್ಲಿ ಶಾಂತಿಯಿಂದ ಮತ್ತು ಸಮಾಧಾನದಿಂದ ಬದುಕಲು ತೌಫೀಕ್ ನೀಡಲಿ. ಕೋಮುವಾದಿಗಳಿಗೆ ತಕ್ಕ ಶಿಕ್ಷೆಯನ್ನು ನೀಡಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ದುವಾ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು.